ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು today's class will discuss about ಅರ್ಕ ಒತ್ತು. ಏನಿದು ಅರ್ಕ ಒತ್ತು ಅಂತೀವಿ ನಾವು. ಇದರ ಬಗ್ಗೆ, ಈ ಅರ್ಕ ಒತ್ತಿನ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ನೋಡಿ, ನಾನು ಎಕ್ಸಾಂಪಲ್ ಕೊಡ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. I will give the some examples and explain that ಅರ್ಕ ಒತ್ತು. Okay, first one is, see properly. First word is, ಇದನ್ನು ಓದುವುದು ಹೇಗೆ? ಇದು ಪಾ ಕ್ಯಾರೆಕ್ಟರ್. ಈ ವಾ ಕ್ಯಾರೆಕ್ಟರ್ನ ನಂತರ ನಾವು ಅರ್ಕ ಒತ್ತನ್ನು ಬರೆದ್ರೆ ಇಲ್ಲಿ ರ್ ಪ್ರೊನೌನ್ಸಿಯೇಷನನ್ನು ಬರಿತೇವೆ. ಇಲ್ಲಿ ರ್ ಪ್ರೊನೌನ್ಸಿಯೇಷನ್ ಬರ್ತದೆ ಪ್ರೊನೌನ್ಸ್ ಮಾಡುವಾಗ. ಸೊ ಪರ್, ಪರ್ ಇದು ನೆಕ್ಸ್ಟ್ ನಾವು ಪ್ರೊನೌನ್ಸ್ ಮಾಡಬೇಕು. ವಾ ಅರ್ಕವತ್ತನ್ನು ನಾವಿಲ್ಲಿ ರ್ ಆಗಿ ತಗೊಂಡಿದ್ದೀವಿ. ಸೊ ತ, ಪರ್ವತ. ಪರ್ವತ ಅಂದರೆ ಮೌಂಟೇನ್. ಪರ್ವತ ಅಂದರೆ ಏನು? ಮೌಂಟೇನ್. ವಾದ ನಂತರ ಅರ್ಕ ಒತ್ತು. After the character having ಅರ್ಕ ಒತ್ತು, you have to pronounce before the character ರು ಪ್ರೊನೌನ್ಸಿಯೇಷನ್ ರ್. ಸೊ ಪರ್ವತ, ಪರ್ವತ. Second one is, how to pronounce this one? The character this is. So after the character having arka, so you have to pronounce this one r. So dharma, dharma. Dharma means religion. Dharma. Third one is ka character, na character after that having arka. So how to pronounce? Karna ta ka. State. Karnataka means state. Karnataka. ಇಲ್ಲಿ ನಾ ಆಫ್ಟರ್ that ಅರ್ಕ ಒತ್ತು. ಸೊ ಕ after that you have to pronounce ರ್ pronunciation. Before the character you have to pronounce ರ್ pronunciation. So Karnataka. ಅರ್ಕ ಒತ್ತನ್ನು ನಾವು ರ್ ಪ್ರೊನೌನ್ಸಿಯೇಷನ್ ಆಗಿ ತಗೊಳ್ತೇವೆ ಬಿಫೋರ್ the character Karnataka. So ನೋಡ್ಕೊಂಡ್ರಲ್ವಾ? ಪರ್ವತ, ಧರ್ಮ, ಕರ್ನಾಟಕ.
Next one, fourth one, Harsha. Harsha means happy and name also Harsha. Harsha, ಹ ಇಲ್ಲಿ ಶ ಆಫ್ಟರ್ that ಅರ್ಕ ಒತ್ತಿದೆ, ಸೊ ಇಲ್ಲಿ ರ್ ಪ್ರೊನೌನ್ಸಿಯೇಷನ್ ಬರುತ್ತೆ. ಹರ್ಷ, ಹ್ಯಾಪಿ. ಫಿಫ್ತ್ ಒನ್, ಸರ್ಕಾರ. ಸ ರ್ ಕಾರ, ಸರ್ಕಾರ. ಸರ್ಕಾರ. ಕಾ ಆಫ್ಟರ್ that ಅರ್ಕ ಒತ್ತಿದೆ, ಸೊ ಬಿಫೋರ್ the pronunciation ರ್. ಸರ್ಕಾರ. ಸರ್ಕಾರ ಮೀನ್ಸ್ ಗವರ್ಮೆಂಟ್. ಸಿಕ್ಸ್ತ್ ಒನ್, ವರ್ಣ. ವರ್ಣ ಮೀನ್ಸ್ ಕಲರ್. ವರ್ಣ, ಣ ಆಫ್ಟರ್ that ಅರ್ಕ ಒತ್ತಿದೆ. ಇದು ಣ ಕ್ಯಾರೆಕ್ಟರ್, ಆಫ್ಟರ್ that ಅರ್ಕ ಒತ್ತಿದೆ, ಸೊ ವರ್ಣ, ಕಲರ್. ಹರ್ಷ, ಸರ್ಕಾರ, ವರ್ಣ. Next one, seventh one, ಸೂರ್ಯ. ಯಾವ ಥರ ಬರೆಯುವುದು? ಯಾ ಆಫ್ಟರ್ that ಅರ್ಕ ಇದೆ. ಸೂರ್ಯ, ಸನ್. ಸೂ ಕ್ಯಾರೆಕ್ಟರ್, ಸೂ ಕ್ಯಾರೆಕ್ಟರ್ ಇದು. ಯಾ ಆಫ್ಟರ್ that ಅರ್ಕ ಇರುವ ಕಾರಣ before the character you have to pronounce ರ್ pronunciation. Surya. Eighth one, ಪೂರ್ವ. ಪೂ ಕ್ಯಾರೆಕ್ಟರ್, ವಾ ಆಫ್ಟರ್ that ಅರ್ಕ, before you have to pronounce ರ್. ಪೂರ್ವ, East. East, west, north, south ಅಂತ ಇದೆ ಅಲ್ವಾ ಡೈರೆಕ್ಷನ್ಸ್, ಅದರಲ್ಲಿ ಪೂರ್ವ ಅಂದರೆ ಈಸ್ಟ್. ನೈನ್ತ್ ಒನ್, ತೀ ಮಾ ಆಫ್ಟರ್ that ಅರ್ಕ ಇರುವ ಕಾರಣ ಏನು ಅಂತ ಪ್ರೊನೌನ್ಸ್ ಮಾಡಬೇಕು ನಾವು? How to pronounce after the character ಅರ್ಕ? Before the character you have to pronounce ರ್ ಪ್ರೊನೌನ್ಸಿಯೇಷನ್. ಸೊ ತೀರ್ಮಾನ. ತೀರ್ಮಾನ, ಡಿಸೈಡ್. ತೀರ್ಮಾನ ಮೀನ್ಸ್ ಡಿಸೈಡ್. 10th one ಇಲ್ಲೇ ಬರಿತೀನಿ ನಾನು ಕೆಳಗಡೆ. ನಿರ್ಮಾಣ. ನೋಡಿ, ನಿ ನಿರ್ಮಾಣ ಏನಿದು? ನಿರ್ಮಾಣ. ಮಾ ಕ್ಯಾರೆಕ್ಟರ್ ಇದೆ, ಆಫ್ಟರ್ that ಅರ್ಕ ಇದೆ, ಸೊ ನಿರ್ಮಾಣ. ಮಾವನ್ನು ಮೈನಾಗಿ ನಾವು ಮಾ ಅಂತಲೇ ಪ್ರೊನೌನ್ಸ್ ಮಾಡ್ತೀವಿ, ಬಟ್ ಈ ಅರ್ಕವನ್ನು ರ್ ಅಂತ ಪ್ರೊನೌನ್ಸ್ ಮಾಡ್ತೀವಿ. ನಿರ್ಮಾಣ. ನಿರ್ಮಾಣ ಮೀನ್ಸ್ ನಿರ್ಮಾಣ ಅಂದರೆ ಬ್ಯೂಲ್ಡ್, ಏನಾದರೂ ಒಂದನ್ನು ಬ್ಯೂಲ್ಡ್ ಮಾಡುವಂಥದ್ದು, ನಿರ್ಮಾಣ ಮಾಡುವಂಥದ್ದು. ಸೂರ್ಯ ಪೂರ್ವ ತೀರ್ಮಾನ. ಸು ಆಫ್ಟರ್ that ಯಾ, ಇಲ್ಲಿ ಅರ್ಕ ಇರುವ ಕಾರಣ before the character you have to pronounce ರ್. ಸೂರ್ಯ ಪೂರ್ವ ತೀರ್ಮಾನ ನಿರ್ಮಾಣ. ಇದು ನಾ ಕ್ಯಾರೆಕ್ಟರ್, ಇದು ಣ ಕ್ಯಾರೆಕ್ಟರ್. ಸೊ ನೋಡ್ತಾ ಹೋಗಿ, ಫಸ್ಟಿಂದ ಬರಿತಾ ಹೋಗ್ತೇನೆ. ಧರ್ಮ, ಧರ್ಮ. ಸೆಕೆಂಡ್ ಒನ್ ಪರ್ವತ. Third one Harsha. Fourth one Karnataka. Fifth one ಸರ್ಕಾರ. ಸಿಕ್ಸ್ತ್ ಒನ್ ವರ್ಣ. ಸೆವೆಂತ್ ಒನ್ ಸೂರ್ಯ. ಏಯ್ತ್ ಒನ್ ಪೂರ್ವ. ನೈನ್ತ್ ಒನ್ ತೀರ್ಮಾನ. ಟೆಂತ್ ಒನ್ ನಿರ್ಮಾಣ. ಏನಿದು? ಧರ್ಮ, ರಿಲಿಜಿಯನ್. ಪರ್ವತ, mountain. Harsha, happy or name. Karnataka state, Karnataka. ಸರ್ಕಾರ, ಗೌರ್ಮೆಂಟ್. ಸೊ ಕರ್ನಾಟಕ ಸರ್ಕಾರ, ಕರ್ನಾಟಕ ಗೌರ್ಮೆಂಟ್. ಸರ್ಕಾರ ಮೀನ್ಸ್ ಗೌರ್ಮೆಂಟ್. ವರ್ಣ, ಧರ್ಮ, ಪರ್ವತ, ಹರ್ಷ, ಕರ್ನಾಟಕ, ಸರ್ಕಾರ, ವರ್ಣ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಹೋಗಿ. ಸೂರ್ಯ, ಸನ್. ಪೂರ್ವ, ಈಸ್ಟ್, ಪೂರ್ವ. ತೀರ್ಮಾನ, ಡಿಸೈಡ್, ತೀರ್ಮಾನ. ನಿರ್ಮಾಣ, ಬಿಲ್ಡ್.
ಧರ್ಮ, ಧರ್ಮ, ಪರ್ವತ, ಹರ್ಷ, ಕರ್ನಾಟಕ, ಸರ್ಕಾರ, ವರ್ಣ, ಸೂರ್ಯ, ಪೂರ್ವ, ತೀರ್ಮಾನ, ನಿರ್ಮಾಣ. One character after that arka ottu, you have to pronounce R pronunciation before the character. So ಧರ್ಮ, ಪರ್ವತ, ಹರ್ಷ, ಕರ್ನಾಟಕ, ಸರ್ಕಾರ, ವರ್ಣ, ಸೂರ್ಯ, ಪೂರ್ವ, ತೀರ್ಮಾನ, ನಿರ್ಮಾಣ. Thank you for watching. ನನ್ನ ಈ ಯೂಟ್ಯೂಬ್ ಚಾನಲನ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. Please more subscribe and share. Thank you for watching.